ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಅರ್ಜೆಂಟಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಕಾರಣ ಇಷ್ಟೇ. ಯಾರಾದರೂ kedarnathಕ್ಕೆ ಬರ್ತಾ ಇದ್ದೀರಾ ಅಂದರೆ ಈ ಟೈಮಲ್ಲಿ ದಯವಿಟ್ಟು ಬರಲಿಕ್ಕೆ ಹೋಗಬೇಡಿ. ಒಂದು 15ರಿಂದ 20 ದಿನ ಅದ್ರ ನಂತರ ನೀವು ಪ್ಲ್ಯಾನ್ ಮಾಡಿ. ಇವಾಗ ನಾನು ಆಲ್ರೆಡಿ kedarnathಗೆ ಹೋಗುವಂಥ ದಾರಿಯಲ್ಲಿದ್ದೀನಿ. ಅಂದರೆ ರುದ್ರಪ್ರಯಾಗ್ ನೀವು ಕೇಳಿರ್ಬೋದು. ರುದ್ರಪ್ರಯಾಗದಿಂದ ಒಂದು 10 ಕಿಲೋಮೀಟರ್ ದೂರ ಬಂತಿದ್ದಾಗಲೇ ನಮಗೆ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಕಾರಣ ಇಷ್ಟೇ, ಗುಡ್ಡ ಎಲ್ಲ ಕುಸಿತಾ ಇದೆ ಅಂತೆ. ಯಾವ ರೇಂಜ್ ಕುಸಿತಾ ಇದೆ ಅಂದ್ರೆ 2 ದಿನ ನಮ್ಗೆ ಇಲ್ಲಿ ಸ್ಟೇ ಮಾಡ್ಲಿಕ್ಕೆ ಹೇಳಿದ್ದಾರೆ. ನಾವು ಇಲ್ಲೇ ಇರೋದಾಗತ್ತೆ. ಸೊ 2 ದಿನ ತನಕನೂ ನಾವು ಇಲ್ಲಿ ರೂಮ್ ಮಾಡಿದೀವಿ ಆಲ್ರೆಡಿ. ಏನು ಅಂದ್ರೆ, ನೀವೇನಾದ್ರೂ ಆಲ್ರೆಡಿ ಹರಿದ್ವಾರದಲ್ಲಿದ್ರೆ ಹರಿದ್ವಾರದಲ್ಲಿ 2 ದಿನ ಸ್ಟೇ ಮಾಡಿ. ಅಂದ್ರೆ ಆ ಕಡೆ ಈ ಕಡೆ ಸುತ್ತಾಡಿರಿ, ಆ ಕಡೆ ಈ ಕಡೆ ಪ್ಲೇಸ್ ಇದ್ರೆ ಆ ಕಡೆ ಈ ಕಡೆ ಕವರ್ ಮಾಡ್ಕೊಳ್ಳಿ. ಇಲ್ಲ ಅಂದ್ಬಿಟ್ರೆ ಹರಿದ್ವಾರದಲ್ಲಿ ಏನಾದ್ರೂ ಅಲ್ಲೇ ರೂಮ್ ಮಾಡ್ಕೊ ಖಾಲಿ ಇದ್ರು ಓಕೆ. ಯಾಕಂದ್ರೆ ಅಲ್ಲಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಸಿಗುತ್ತೆ. ಬಟ್ ನಾವು ಇವಾಗ ಇರುವಂತ ಪ್ಲೇಸ್ ಅಲ್ಲಿ ಊಟ ತಿಂಡಿಗೂ ತುಂಬಾ ಕಷ್ಟ ಆಗಿರುತ್ತೆ. ಅಂದ್ರೆ ಇದು ಗುಡ್ಡಗಾಡು ಪ್ರದೇಶ, ಇದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಈಗ ನಾವು ಜಾಸ್ತಿಯಾಗಿ ಇಲ್ಲೆಲ್ಲ ಊಟ ಈಗ ಬಳಸೋದು ಮ್ಯಾಗಿನೇ. ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ, ಹರಿದ್ವಾರದಲ್ಲಿದ್ರೆ ನೀವು ಹರಿದ್ವಾರದಲ್ಲೇ ಇದ್ಬಿಡಿ. ಸೊ ಬರ್ಲಿಕ್ಕೆ ಹೋಗ್ಬೇಡಿ. ಈಗ ಒಂದು 2 ಡೇಸ್ ನಾವು ಆಲ್ರೆಡಿ ಬಂದಿದೀವಿ. ಸೊ ಅದಕ್ಕೋಸ್ಕರ ಇವಾಗ ಹೋಗ್ಲಿಕ್ಕೂ ಆಗಲ್ಲ, ಈ ಕಡೆ ನಿಲ್ಲಿಕ್ಕೂ ಆಗಲ್ಲ, ಆ ತರ ಪರಿಸ್ಥಿತಿಯಲ್ಲಿ ಇದೀವಿ. ಸೊ ನಾವಿವಾಗ ಇಲ್ಲಿ ರುದ್ರಪ್ರಯಾಗದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಒಂದು ರೂಮ್ ಮಾಡಿದೀವಿ ಆಲ್ರೆಡಿ. ಸೊ ರೂಮ್ ಯಾವ ತರ ಇತ್ತು ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನಾವು ಬಂದಿದ್ದಾಗ್ಲೇ ಗುಡ್ಡ ಕುಸಿತ ಸ್ಟಾರ್ಟ್ ಆಗಿದ್ದು. ಹಾಗಾಗಿ ನಾವೇ ಮೊದಲನೇದಾಗಿ ನಾವು ಮಾಡಿದ್ದು ರೂಮು. ಅವಾಗ ಕಡಿಮೆ ಹೇಳ್ತಿದ್ರು. ಯಾವಾಗ ಅವರಿಗೆ ಕನ್ಫರ್ಮ್ ಆಯ್ತು ಇಲ್ಲಿ ಗುಡ್ಡ ಕುಸಿತಾ ಇದೆ, ಇನ್ನೇನ್ ಬಿಡಲ್ಲ ಅಂತ ಹೇಳಿ ಗೊತ್ತಾಯ್ತು, ಅವಾಗ ಏನ್ ಮಾಡಿದ್ದಾರೆ, ರೂಮ್ ರೆಂಟ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಆ ಕಡೆನೇ ಇದ್ರೆ ನಿಮ್ಗೆ ದುಡ್ಡು ಸೇವ್ ಆಗುತ್ತೆ, ಒಳ್ಳೆ ಊಟನೂ ಸಿಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಲ್ಲ, ದಯವಿಟ್ಟು ನನ್ನ ವಿನಂತಿ ಇದು, ಸುಮ್ಮನೆ ಈಗ ಟೈಮಲ್ಲಿ ಈಗ 2 ಡೇಸ್ 3 ಡೇಸ್ ಬರ್ಲಿಕ್ಕೆ ಹೋಗ್ಬೇಡಿ. ಅಂದ್ರೆ ಆಲ್ರೆಡಿ ಊರದಿಂದ ಬಂದವರು, ಸೊ ಊರಿಂದ ಬರ್ಲಿಲ್ಲ ಆದವರು ಇನ್ನೂ ಒಂದು 15ರಿಂದ 20 ದಿನ ವೇಟ್ ಮಾಡಿ ಅದಾದ ನಂತರ ಬನ್ನಿ. ಸುಮ್ಮನೆ ಬಂದು ಟೈಮ್ ವೇಸ್ಟ್ ಮಾಡಿದ್ರೆ ನಾವೇನೇನ್ ಪ್ಲಾನ್ ಮಾಡ್ಕೊಂಡ್ ಬಂದಿರ್ತೀವಿ ನೋಡಿ. ನಾನು ಇವಾಗ ನಾಳೆ kedarnath ಮುಗಿಯುತ್ತೆ, ನಾಡಿದ್ದು badrinath ಮುಗಿಯುತ್ತೆ, ಈ ತರ ಪ್ಲಾನ್ ಅಲ್ಲಿ ಬಂದಿದ್ವಿ. ಬಟ್ ಅದ್ ಯಾವ್ದು ಆಗ್ತಾ ಇಲ್ಲ. ಇವಾಗ ನಮ್ದು ಎಲ್ಲಾ ಪ್ಲಾನು ಕ್ಯಾನ್ಸಲ್ ಮಾಡಿ ಕೇವಲ kedarnathಗೆ ಹೋಗ್ಲಿಕ್ಕೆ ಆಗುತ್ತೆ. ಯಾಕಂದ್ರೆ 2 ದಿನ ಇಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ನಮ್ದು ರಿಟರ್ನ್ ಟಿಕೆಟ್ ಕೂಡ ಆಗಿದೆ ಆಲ್ರೆಡಿ. ಸೊ ಅದಕ್ಕೋಸ್ಕರ ರಿಟರ್ನ್ ಟಿಕೆಟ್ಗೆ ನಾವು ಮುಟ್ಕೊಳ್ಬೇಕು ಅಂತ ಹೇಳಿದ್ರೆ kedarnath ಮಾತ್ರ ಒಂದನ್ನ ನಾವು ಕಂಪ್ಲೀಟ್ ಆಗಿ ನೋಡ್ಬೋದು. ಅದು ಬಿಟ್ರೆ ಬೇರೆ ಪ್ಲೇಸ್ಗೆ ಹೋಗ್ಲಿಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ನೀವ್ ಯಾರಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಮಳೆ ಮುಗಿಯೋ ತನಕ ವೇಟ್ ಮಾಡಿ, ಅದಕ್ಕಿಂತ ಮೊದ್ಲು ಬರ್ಲಿಕ್ಕೆ ಹೋಗ್ಬೇಡಿ. ಮಳೆಗಾಲದಲ್ಲಿ ಯಾವ ಟೈಮಲ್ಲಿ ಏನಾಗತ್ತೆ ಅಂತ ಗೊತ್ತಿಲ್ಲ. ನಾವು ಬರುವಾಗೆಲ್ಲ ಫುಲ್ ಆಗ್ತಾ ಇತ್ತು, ಬಟ್ ಈ ಪ್ರಮಾಣದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿರ್ಲಿಲ್ಲ. ಬಟ್ ಈಗ ನಾನು ಏನ್ ನಿಂತಿದ್ದೀನಲ್ಲ ಈ ಜಾಗದಿಂದ ಕೇವಲ 3 ಕಿಲೋಮೀಟರ್ ಅಂತೆ ಆಗ್ತಾ ಇರೋದು, ಗುಡ್ಡ ಕುಸಿತಾ ಇರೋದು. ಸೊ ನಮ್ಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಆ ಕಡೆ ನಾನು ತೋರ್ಸುವ ಅಂತ ಹೇಳಿದ್ರೆ. ಸೊ ಫುಲ್ ಪೊಲೀಸರು ಇದ್ದಾರೆ ಎಲ್ಲ ಕಡೆನೂ. ಸೊ ಅದಕ್ಕೋಸ್ಕರ ಬರ್ಲಿಕ್ಕೆ ಹೋಗ್ಬೇಡಿ. ಸುಮ್ನೆ ನಿಮ್ದು ಟೈಮ್ ವೇಸ್ಟು, ಅದಲ್ಲದೆ ದುಡ್ಡು ವೇಸ್ಟು. ಮತ್ತೆ ನೀವು ಬರ್ತಿದ್ರಲ್ಲ ಬಸ್ಸಲ್ಲಿ, ಅದು ಕೂಡ ಅರ್ಧಕ್ಕೆ ಮುಗೀತು. ಅವ್ರು ಹೋಗ್ತಾರೆ, ನಿಮ್ನ ಇಲ್ಲಿ ರೂಮಲ್ಲೇ ಬಿಟ್ಟು ರೂಮ್ ಎಲ್ಲ ಮಾಡ್ಕೊಟ್ಟು ಅವ್ರು ಹೋಗ್ತಾರೆ. ಸೊ ನಿಮ್ ನಾಳೆಯಿಂದ ಆ ಟ್ರಾವೆಲಿಂಗ್ ಕಂಟಿನ್ಯೂ ಆಗಲ್ಲ.
ನಾವು ಬೇರೆ ಬಸ್ ಅಥವಾ ಬೇರೆ ಗಾಡಿನೇ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನೊಂದು ಅಂತ ಹೇಳಿದ್ರೆ, ನೀವು ಹರಿದ್ವಾರದಲ್ಲಿದ್ರೆ ಕೆಲವರು ಟ್ಯಾಕ್ಸಿ ಮಾಡ್ಕೊ ಬರುವ ಅಂತ ಪ್ಲಾನ್ ಅಲ್ಲಿ ಇರ್ತಾರೆ. ಯಾವುದೇ ಕಾರಣಕ್ಕೂ ಟ್ಯಾಕ್ಸಿ ಮಾಡ್ಕೊಂಡು ಬರಬೇಡಿ. ಯಾಕಂದ್ರೆ ಟ್ಯಾಕ್ಸಿಗೆ ಒಂದು ದಿನಕ್ಕೆ 5,000 ಕೇಳ್ತಾರೆ. 5,000ದಲ್ಲಿ ನೀವು ಇವಾಗ ನೋಡಿ, ಈ ತರದ್ ಏನಾದ್ರು ಸಿಚುವೇಶನ್ ಆಯ್ತು ಅಂದ್ರೆ 7ರಿಂದ 8 ದಿನ ನಿಮ್ಗೆ ವೇಸ್ಟ್ ಆಗ್ಬಿಡುತ್ತೆ ಟೈಮಿಂಗು. ಅವಾಗ ನೀವು ಅದಕ್ಕೆ ಅಮೌಂಟ್ ಕೊಡ್ಲೇಬೇಕು. ನೀವು ಖಾಲಿ ಇಲ್ಲಿ ಸ್ಟಾಪ್ ಮಾಡಿದೀವಿ ನಾವು, ಟ್ಯಾಕ್ಸಿ ಇಲ್ಲ ಹೋಗ್ಲಿಕ್ಕೆ ಆಗಲ್ವಲ್ಲ, ನೀವು ಖಾಲಿ ಸ್ಟಾಪ್ ಮಾಡಿದ್ವಲ್ಲ, ಟ್ಯಾಕ್ಸಿ ಬೇಡ ಅಂತ ಹೇಳಿದ್ರೆ ಅವ್ರು ಕೇಳಲ್ವಂತೆ. ಯಾಕಂದ್ರೆ ನಮ್ಮ ಪಕ್ಕದ ರೂಮ್ ನಲ್ಲಿ ಇರುವಂತ ಕೆಲವರಿಗೆ ಅದೇ ತರ ಆಗ್ತಾ ಇದೆ. ಟ್ಯಾಕ್ಸಿ ಬಾಡಿಗೆ ಕಂಟಿನ್ಯೂ ಇರುತ್ತೆ. ಅದಕ್ಕೋಸ್ಕರ ನನ್ನ ಎಲ್ಲಾ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಕರ್ನಾಟಕದ ಯಾವುದೇ ಜನತೆ ಆಗಿರ್ಬೋದು, ಬರ್ತಾ ಇದ್ರೆ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಸ್ವಲ್ಪ ಲೇಟ್ ಆಗೇ ಬನ್ನಿ. ಸೊ ನಾನು ಪದೇ ಪದೇ ಹೇಳ್ತೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಲೇಟ್ ಆಗೇ ಬನ್ನಿ. ಅದಕ್ಕೋಸ್ಕರ ಹರಿದ್ವಾರದಲ್ಲಿ ಇದ್ರೆ ನೀವು ಅಲ್ಲೇ ಇರಿ, ಮತ್ತೆ ಈ ಕಡೆ ಬರ್ಲಿಕ್ಕೆ ಹೋಗ್ಬೇಡಿ. ಊರಿಂದ ಬರ್ತಾ ಇದ್ರೆ ಇನ್ನೂ 4-5 ದಿನ ಅಥವಾ 10 ದಿನ ಬಿಟ್ಟು ಪ್ಲಾನ್ ಮಾಡಿ. ಬರುವಾಗ ಒಂದೇ ಒಂದು ಲೈವ್ ಅಪ್ಡೇಟ್ ಚೆಕ್ ಮಾಡ್ತಾ ಇರಿ. ಸೊ ನಾವು ಚೆಕ್ ಮಾಡ್ತಾ ಇದ್ವಿ, ಬಿಟ್ಟಿದೀವಿ ಅಂತ ಹೇಳಿ ಒಂದು ಖುಷಿಗೆ ಬಂದ್ವಿ ಬೆಳಗ್ಗೆಯಿಂದ. ಬಟ್ ಇಲ್ಲಿ ಬಂದಾಗ ಗೊತ್ತಾಯ್ತು ಲೈವ್ ಅಪ್ಡೇಟ್ ನೋಡಿದ್ರು ವೇಸ್ಟ್. ಯಾಕಂದ್ರೆ ಯಾವ ಸಮಯದಲ್ಲಿ ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಸೊ ರುದ್ರಪ್ರಯಾಗದ ಹತ್ರ ಈ ತರ ಆಗಿದೆ. ಸೊ ನೋಡುವ, ಇಲ್ಲಿ ಬಿಟ್ಟಾದ ನಂತರ ಮುಂದೆ ಹೋಗ್ತೀನಿ, ಅಲ್ಲಿ ಯಾವ ತರ ಎಲ್ಲ ಅಪ್ಡೇಟ್ ಇರುತ್ತೆ ಅಂತ ಹೇಳಿ ನಾನು ಕೊಡ್ತೀನಿ.